Hi all, welcome to our YouTube channel. So ಇವತ್ತು ನಮ್ಮ family ಎಲ್ಲ ವೀಕೆಂಡ್ ಔಟಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾವು ಹೋಗ್ತಿರೋದೆಲ್ಲಪ್ಪ ಅಂದರೆ ಬೆಂಗಳೂರಿಂದ ನಲ್ವತ್ತೈದು ಕಿಲೋಮೀಟರ್ ದೂರ ಇರೋ ಒಂದು ಬ್ಯೂಟಿಫುಲ್ ಸ್ಪಾಟ್ ಅಥವಾ ಬ್ಯೂಟಿಫುಲ್ ವ್ಯೂ ಇರೋ ಅಂಥ ಜಾಗ ಅಂತಲೇ ಹೇಳ್ಬೋದು. ಬನ್ನಿ ಹೋಗೋಣ.
ಚೋಟು ಬಾನದಾರಿಯಲ್ಲ ಆಡ್ತೀಯಾ?
ಬಾನದಾರಿಯಲ್ಲಿ ಸೂರ್ಯ ಬುಲ್ದಾನೆ ಹೋದ, ತಂದ ಮೇಲೆ ಬಂದ ನಿಲ್ಲುತ್ತಾನೆ ಅಂದ, ನೋಡು ಎಲ್ಲ ತಂದ, ರಾಜಿ ಐದು ನನ್ನ ಪುನ್ನ ಪುಟ್ಟು ತಂದ,
ಸೂರ್ಯ ಜಾರಿ ಹೋದ, ಭೂಮಿಗೆ ಬಂದ, ತಾನೆ ಎಲ್ಲ ನೋಡು ಎಂತ ಚಂದ, ಮಲಗು ಮಲಗು ನನ್ನ ಪುಟ್ಟ ಕಂದ.
ನನ್ನ ಪುಟ್ಟು ತಂದ ಮನದ.
ಸೂಪರ್ ಬೇಬಿ, ಎಷ್ಟು ಚೆನ್ನಾಗಿ ಕಲ್ತ್ಕೊಂಡೆ ಎಷ್ಟು ಬೇಗ.
ತೋರ್ಸು ತೋರ್ಸು, ನಿಂಗೆ ಬಿಡ್ತಾರಲ್ಲ.
ಮತ್ತೆ ಯಾಕೆ ಕೊಟ್ಟೆ ಇಷ್ಟೊತ್ತು? ನಿನಗೆ ಒರೆಸ್ತೀನಿ ಅದನ್ನೆಲ್ಲ, ನಾನು ನಿನಗೆ ಒರೆಸ್ತೀನಿ.
ಲವ್ you
ನನಗೆ ಇದು ಬರುತ್ತೆ ಹಂಪ್ಟಿ ಡಂಪ್ಟಿ.
ಹೇಳು,
ಹೇಳು.
Humpty Dumpty sat on a wall, all the things, all the best.
ಸ್ವಲ್ಪ ಜೋರಾಗಿ ಹೇಳು.
Humpty Dumpty sat on a wall, all the things, all the best.
ಅಷ್ಟೇನಾ?
ಹ್ಞೂ,
ಈಗ ನೀನು ಹೇಳು, ಕನ್ನಡ ಸಾಂಗ್ ಹೇಳು.
ಏನು?
ಒಂದು ಎರಡು, ಏ ಇರಿ, ಒಂದು ಎರಡು ಹೇಳು ಬಂಗಾರಿ.
ಬಾನದಾರಿಯಲ್ಲಿ ಒಂದು ಎರಡು
ಒಂದು ಎರಡು ಪಾಲನೆರಡು ಮೂರು ನಾಲ್ಕು ಅನ್ನ ಬೇಳೆ ಸಾರು,
ಆಕ್ಷನ್ ಮಾಡು. ಏಯ್, ಐದು ಆರು
ಏ ಐದು,
ಆರು ಬೇಳೆ ಸಾರು, ಒಂದು
ಬೇಳೆ ಸಾರು, ಏಳು
ಏಯ್
ಎಂಟು ಪಲ್ಯದಂಟು, ಒಂಬತ್ತು ಹತ್ತು ಎಲೆ ಮುಡಿ ಎಂಟು
ಎಂಟು
ಎಂಟು.
ಊಟದ ಆಟ ಮುಗಿದಿತ್ತು.
ಆಟ ಮುಗಿದಿತ್ತು.
ಆಮೇಲೆ ನೆಕ್ಸ್ಟ್
ಮುಗಿ ಪಟ್ಟ ಎಲ್ಲೈತು
ಅಲ್ಲಿ ಕಾಣಿಸ್ತೈತೆ ನೋಡು, ಅದೇ ಬೆಟ್ಟ ರೋಡಲ್ಲಿ ಹತ್ತು, ಅದೇನೆ ಕಾಣಿಸ್ತಾ?
ಕಾಣಿಸ್ತಾ?
ಹಾಂ,
ಅಲ್ಲಿಗೆ ಹತ್ಬೇಕು ಇವಾಗ ನೀನು.
ಹತ್ತಿದ್ಯಾ ಚೋಟು? ನಿಜವಾಗ್ಲೂ ಹತ್ಬೇಕು, ಕಾಲ್ ನೋವು ಅಂತೆಲ್ಲ ಹೇಳ್ಬಾರ್ದು.
ಫಸ್ಟ್ ಫಸ್ಟ್
ಕಾಲ್ ನೋವು ಅಂದ್ರೆ ಏನ್ ಮಾಡೋದು?
ಇಲ್ಲ
ಎಲ್ಲಿ ಸ್ಟ್ರಾಂಗ್ ಇರ್ತಾನೆ.
ಬಂತು.
ಊಟ ಎಲ್ಲ ಅಲ್ಲೇ ಸಿಗುತ್ತೆ, ಊಟ ಎಲ್ಲ ಅಲ್ಲೇ ಇರುತ್ತೆ, ಪ್ರಸಾದ. ಹನ್ನೆರಡು ಹನ್ನೆರಡುವರೆಗೆ ಸ್ಟಾರ್ಟ್ ಆದ್ರೆ ನಾಲ್ಕು ಗಂಟೆ ಗಂಟೆ ಊಟ ಇರುತ್ತೆ.
ಇಲ್ಲಿ ಏನ್ ಸ್ಪೆಷಲ್ ಅಣ್ಣ?
ಬೆಟ್ಟದ ಸೆಂಟ್ರಲ್ಲಿ ಸೊಣೆ ಐತೆ, ಅದ್ರೊಳಗಡೆ ಚಿನ್ನ ತೇರ್ ಬಿದ್ದೋಗ್ಬಿಟ್ಟೈತೆ.
ಶ್ರವಣ
ಹಾ,
ಆಮೇಲೆ ದೇವಸ್ಥಾನ ಸ್ಪೆಷಾಲಿಟಿ ಚೆನ್ನಾಗೈತೆ. ಮತ್ತೆ ಮೇಲ್ಗಡೆ ಯಾವ್ದು ಕಾಗೆ ಬರೋದಿಲ್ಲ,
ಒಟ್ಟರು ಬೇಡ ಬೇಡ ಅತ್ತೆ,
ಹಾಗೆ ಬರಲ್ಲ,
ಕಾಗೆ ಬರೋದಿಲ್ಲ.
ಒಟ್ಬಿಡ್ತೀನಿ ನೀರಲ್ಲಿ.
ಹಾಗೆ ಬರ್ತಾರೆ ಸ್ಪೆಷಲ್ ಅಂದ್ರೆ
ಮತ್ತೆ ಏಳು ಜನ ಋಷಿ ಮುನಿಗಳು ಹಂಗೆ ಕಲ್ಲಾಗ್ಬಿಟ್ಟವ್ರೆ seetha ಸ್ನಾನ ಮಾಡುವಾಗ ನೋಡ್ಬಿಟ್ಟು, rama ಕೊಟ್ಟಿರೋ ಶಾಪ.
ಇಲ್ಲಿ
ಚೆನ್ನಾಗೈತೆ place.
ಇವರು ಇಲ್ಲಿಗೇನ್ ವನವಾಸಕ್ಕೆ ಅಂತ ಬಂದಾಗಿದ್ದಿದ್ದ ಜಾಗನ ಇದು, rama seetha.
ಹಾ, ಫೋನ್ ಮಾಡಿ ಪಾರ್ಕಲ್ಲಿ ಒಂದ್ ಸ್ವಲ್ಪ ಆಟ ಆಡ್ಕೊಂಡು ನೀವು ಬರೋಷ್ಟೇ ನಾನು ಬರ್ತೀನಿ. ಆ ಮೇಲ್ಗಡೆ ಪಾರ್ಕಿಂಗ್ ಇದೆ, ಗಾಡಿಗಳು ನಿಲ್ಸ್ತಾರಲ್ಲ ಅಲ್ಲಿ ಪಾರ್ಕ್ ಐತೆ. ನೀವು ರಿಟರ್ನ್ ಬರುವಾಗ ಅಲ್ಲಿ ಆಟ ಆಡ್ಕೊಂಡು ಆಮೇಲೆ ಕೆಳಗಡೆ ಬನ್ನಿ. ನಮ್ಗೆ ಅಲ್ಲಿ ಕೆಳಗಡೆ ಬಂದಾಗ ನೀವು ಫೋನ್ ಮಾಡಿದ್ರೆ ನಾನು ಅಲ್ಲಿಂದ ಇಲ್ಲಿಗೆ ಬರ್ತೀನಿ.
ಹಂಗೆ ನೀರು
ಹಾಂ, ನೀವು ಆಮೇಲೆ ಒಂದು ಹತ್ತು ನಿಮಿಷ ಆಟ ಆಡ್ಕೊಂಡು ಆಮೇಲೆ ಬರ್ಬೋದು.
ಇಲ್ಲ, ಅವ್ನು ಮಾಡ್ತವ್ರೆ. ಇರು ಇರು, ಅದೇನ್ ಮಾಡ್ತವ್ರೆ?
ಎಲ್ಲಿ ಕಾಣಿಸ್ತಿಲ್ಲ ಅದು. ಧನ್ಯವಾದಗಳು ಬಂದಿರೋದಕ್ಕೆ ಅಂತ.
ಧನ್ಯವಾದಗಳು ಬಂದಿರೋ
ಹ್ಮ್, thank you ಬಂದಿರೋದಕ್ಕೆ, ಮತ್ತೆ ಬನ್ನಿ ಅಂತ.
ಅಂತ.
ಹ್ಮ್, ಅಲ್ಲೋಡು ರಾಮದೇವರ ಬೆಟ್ಟ ರಣಹದ್ದು ವನ್ಯಜೀವಿ ಧಾಮ.
ಬಾ ಬೇಗ. ಮತ್ತೆ ಯಾರು ಫಸ್ಟು?
ಏ, ಇವಾಗ್ಲೇ ಎಲ್ಲ ಆಮೇಲೆ.
ಅಲ್ಲಿ ಬೆಟ್ಟದ ಮೇಲೆ ಅಂದಿದ್ದೆ ನಾನು.
ಹ್ಮ್, ಇದನ್ನ ಸ್ಟಾರ್ಟಿಂಗ್ ಪಾಯಿಂಟ್.
ಅಂತ ಹೇಳಿ
ಒಂದ್ ಕೈಯಲ್ಲಿ
ಇಲ್ಲಿ ಒಂದ್ ತಿರುಬಲಿಂದಾನೇ ಎತ್ತುತ್ತೀನಿ.
ಕಿರುಬೆಳ್ಳಲ್ಲ ಅದು,
Good bye.
ಮತ್ತೆ
ಇದು ಕಿರುಬೆಳ್ಳು.
ತಿರುಬಲಿಂದಾನೇ ಎತ್ತುತ್ತೀನಿ ಅದನ್ನ.
ಏನ್ನ ಬಿಟ್ಟು ಏನ್ ಕೃಷ್ಣ ಆಗ್ಬಿಟ್ಟಿದ್ಯಾ ಬಂಗಾರಿ ನೀನು?
ಅದು ಒಂದೇನ ಸೂಪರ್ ಮ್ಯಾನ್ ಅಂದ್ಮೇಲೆ. ಹ್ಞೂ.
ಹ್ಮ್, ಬಾ.
ಈಗ ನಾವು ಬಂದಿರೋದೆಲ್ಲಪ್ಪ ಅಂದರೆ ರಾಮನಗರದಲ್ಲೇ ಫೇಮಸ್ ಆಗಿರೋ ರಾಮದೇವ್ರ ಬೆಟ್ಟಕ್ಕೆ. ಇಲ್ಲಿಯ ವಿಶೇಷತೆ ಏನಪ್ಪ ಅಂದರೆ ಶ್ರೀರಾಮಚಂದ್ರ ಮತ್ತು ಸೀತಾಮಾತೆ ವನವಾಸಕ್ಕೆ ಅಂತ ಬಂದಾಗ ಅಪಹರಣ ಆದ ಸಂದರ್ಭದಲ್ಲಿ ರಣಹದ್ದುಗಳು ಸೀತಾಮಾತೆನ ಹುಡ್ಕಕ್ಕೆ ಸಹಾಯ ಮಾಡಿತ್ತಂತೆ. ಅದೇ ರೀತಿ ಈ ರಾಮದೇವ್ರ ಬೆಟ್ಟನ ಕಾಯೋದಕ್ಕೆ ರಣಹದ್ದುಗಳು ಇಲ್ಲಿ ವಾಸವಾಗಿದೆ ಅನ್ನೋ ನಂಬಿಕೆ ಸಹ ಇದೆ. ಮತ್ತು ಈ ಬೆಟ್ಟದ ಹತ್ರ ಕಾಗೆಗಳು ಸುಳಿಯೋಲ್ಲ ಅನ್ನೋ ಮಾತು ಕೂಡ ಇದೆ. ನಾವೀಗ ಬೆಟ್ಟದ ಎಂಟ್ರೆನ್ಸ್ ಹತ್ರ ಇದ್ದೀವಿ. ವಿಘ್ನ ವಿನಾಯಕನ ಪ್ರಾರ್ಥನೆ ಮಾಡಿಕೊಂಡು ಅಲ್ಲೇ ಎದುರುಗಡೆ ಇದ್ದಂಥ ಆಂಜನೇಯಂಗೆ ಒಂದು ನಮಸ್ಕಾರ ಹಾಕಿ ನಾವು ಬೆಟ್ಟ ಹತ್ತಕ್ಕೆ ಶುರು ಮಾಡೇ ಬಿಟ್ವಿ. ಇಲ್ಲಿಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಬರೋರು ರಾಮನಗರ ತನಕ ಬಸ್ಸಲ್ಲಿ ಬಂದು ಅಲ್ಲಿಂದ ಆಟೋ ಮಾಡ್ಕೊಂಡು ಬರಬೇಕು.
ಗಾಡಿಯಲ್ಲಿ ಫೋರ್ ವೀಲರ್ ಅಷ್ಟೇ ಅಲ್ಲ ಅಲ್ಲೋ ಇರೋದು?
Two wheeler, four wheeler, three wheelers no allow.
ಅದು ಖಾಲಿ ಆಟೋ. ಫೋರ್ ಹಂಡ್ರೆಡ್ ಸ್ಟೆಪ್ಸ್ ಮೆಟ್ಲು ಇದು. ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ಕ್ಷಮಿಸ್ಬಿಡಿ.
ನೋಡಿ, ಬ್ಲೂ, ವೈಟ್, ಆರೆಂಜ್. ಆಕಾಶ, white peace, orange for Rama ಮತ್ತೆ ಆಂಜನೇಯ. ಆಕಾಶ.
ಅಲ್ಲ, ಭೂಮಿ.
ಸದ್ಯ ವೈಟ್ ಮೋಡ ಅನ್ಲಿಲ್ವಾ?
ನಾವು ರಾಮನಗರದಿಂದ ಆಟೋ ಮಾಡ್ಕೊಂಡು ದೇವಸ್ಥಾನದ ಹತ್ರ ಬಂದಾಗ ದೇವಸ್ಥಾನದ ಚೆಕ್ ಪೋಸ್ಟ್ ಇರುತ್ತೆ. ಅಲ್ಲಿ ಟೋಕನ್ ತೊಗೊಂಡು ನಾವು ಅಲ್ಲಿಂದ ಬೆಟ್ಟದ ಎಂಟ್ರೆನ್ಸ್ ತನಕ ಒಂದು ಕಿಲೋಮೀಟರ್ ನಡ್ಕೊಂಬರ್ಬೇಕಾಗತ್ತೆ. ಅದೇ ಓನ್ ಟ್ರಾನ್ಸ್ಪೋರ್ಟಲ್ಲಿ ಬರೋರಿಗೆ ಅವರು ಓನ್ ಟ್ರಾನ್ಸ್ಪೋರ್ಟಲ್ಲಿ ಬೆಟ್ಟದ ಎಂಟ್ರೆನ್ಸ್ ತನಕ ಡೈರೆಕ್ಟಾಗಿ ಬಂದು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಇದೇ ದೇವಸ್ಥಾನ ಅಲ್ಲ?
ಬೆಟ್ಟ ಹತ್ತಿ ಆಂಜನೇಯನ ದರ್ಶನ ಆಗಿದ ತಕ್ಷಣ ನಮಗೆ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ಶ್ರೀ ರಾಮೇಶ್ವರ ದೇವಾಲಯ ಕಾಣಿಸುತ್ತೆ. ಈ ರಾಮೇಶ್ವರ ದೇವಾಲಯದಲ್ಲಿ ನಮಗೆ ರಾಮೇಶ್ವರನ ದರ್ಶನ ಮಾಡಿಕೊಂಡು ಅಲ್ಲೇ ಅಕ್ಕಪಕ್ಕದಲ್ಲಿ ಇದ್ದಂತಹ ಶ್ರೀ ವಿಘ್ನ ವಿನಾಯಕ ಗಣೇಶನ ದರ್ಶನ ಹಾಗೂ ಪಾರ್ವತಿ ದೇವಿಯ ದರ್ಶನ ಕೂಡ ಮಾಡಿಕೊಂಡು ಬಂದ್ವಿ.
ಈಗ ನೆನ್ಕೊಂಡು ಹೋಗಲ್ವಾ?
ನಾವು ರಾಮೇಶ್ವರ ದರ್ಶನ ಮಾಡಿಕೊಂಡು ಹೊರಗೆ ಬರೋಷ್ಟರಲ್ಲಿ ಸೋನೆ ಮಳೆ ಶುರುನೇ ಆಗೋಗಿತ್ತು. ಅದಾದಮೇಲೆ ನಾವು ಈ ಬೆಟ್ಟದ ಮೇಲಿರುವಂಥ ಪ್ರಮುಖ ದೇವಾಲಯ ಆದ ಶ್ರೀ ಪಟ್ಟಾಭಿರಾಮನ ದರ್ಶನಕ್ಕೆ ಮುಂದಾದ್ವಿ. ನಾವು ಬೆಟ್ಟ ಹತ್ಕೊಂಡು ಮೇಲೆ ಹೋಗೋಷ್ಟರಲ್ಲಿ ಹತ್ರ ಹತ್ರ ಒಂದು ಗಂಟೆ ಒಂದೂವರೆ ಆಗೋಗಿತ್ತು. ಹಾಗಾಗಿ ಅಲ್ಲಿ ಅನ್ನದಾನ ಕೂಡ ಶುರು ಆಗೋಗಿತ್ತು. ಆದರೆ ನಾವು ಹೋಗಿದ್ದು ದರ್ಶನಕ್ಕಲ್ವಾ, ನಾವು ಪಟ್ಟಾಭಿರಾಮನ ದರ್ಶನಕ್ಕೆ ಮುಂದಾದ್ವಿ. ಇಲ್ಲಿಯ ಮತ್ತೊಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಪ್ರತಿ ಶ್ರಾವಣ ಶನಿವಾರ ವಿಶೇಷ ಪೂಜೆಗಳು ನಡೆಯುತ್ತಂತೆ. ಇಲ್ಲಿಯ ಸ್ಥಳೀಯರಿಂದ ತಿಳಿದು ಬಂದ ಸಂಗತಿ ಏನಪ್ಪ ಅಂತ ಅಂದರೆ, ಇಲ್ಲಿಗೆ ಬರುವಂಥ ಭಕ್ತಾದಿಗಳು ಹರಕೆ ಹೊತ್ತು ಶ್ರೀರಾಮನ ಉತ್ಸವ ಮೂರ್ತಿಯನ್ನು ಕೈಯಲ್ಲಿಡಿದು ಪ್ರತಿ ಶ್ರಾವಣ ಶನಿವಾರದಂದು ನಡೆಯುವ ರಥೋತ್ಸವದ ಸಮಯದಲ್ಲಿ ಶ್ರೀರಾಮನ ತೀರ್ಥದ ಸುತ್ತ ಪ್ರದಕ್ಷಿಣೆ ಹಾಕಿದರೆ ಹರಕೆ ತೀರುತ್ತದೆ. ಈ ಹರಕೆ ತೀರಿಸೋದಕ್ಕೆ ದೇವಸ್ಥಾನಕ್ಕೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಟೋಕನ್ ತಗೋಬೇಕು. ಇಲ್ಲಿ ಪ್ರತಿ ಶ್ರಾವಣ ಶನಿವಾರ ವಿಶೇಷ ಪೂಜೆಗಳು ನಡೆಯುತ್ತೆ. ಹಾಗಾಗಿ ನೀವು ನೆಕ್ಸ್ಟ್ ಬರುವ ಶ್ರಾವಣ ಶನಿವಾರಗಳಲ್ಲಿ ಬಂದು ಇಲ್ಲಿ ನಡೆಯುವ ವಿಶೇಷ ಪೂಜೆಗಳು ಹಾಗೂ ರಥೋತ್ಸವಗಳಲ್ಲಿ ಪಾಲ್ಗೊಳ್ಬೋದು. ನಾವು ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟು ಅನ್ನಪ್ರಸಾದ ಸ್ವೀಕರಿಸೋಕ್ಕೆ ಹೋದ್ವಿ. ಇಲ್ಲಿ ಪ್ರತಿ ಭಾನುವಾರ, ಶನಿವಾರ ಹಾಗೂ ರಜಾ ದಿನಗಳಲ್ಲಿ ಅನ್ನದಾನ ನಡೆಯುತ್ತೆ. ಮತ್ತು ಇಲ್ಲಿ ಅಮಾವಾಸ್ಯೆ ಮತ್ತು ಪ್ರತಿ ಪೌರ್ಣಮಿ ಟೈಮಲ್ಲಿ ವಿಶೇಷ ಪೂಜೆಗಳು ಸಹ ನಡೆಯುತ್ತೆ, ಅಭಿಷೇಕಗಳು ಇರುತ್ತೆ. ಅನ್ನದಾನ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ಅಥವಾ ನಾಲ್ಕೂವರೆ ಸಂಜೆ ತನಕ ಇರುತ್ತೆ. ಇಲ್ಲಿ ನಮಗೆ ಅನ್ನದಾನ ಸ್ವೀಕಾರ ಮಾಡುವಾಗ ತಿಳಿದು ಬಂದಿದ್ದೇನಪ್ಪ ಅಂದರೆ, ಇಲ್ಲಿಗೆ ಬರುವಂಥ ಭಕ್ತಾದಿಗಳು ಇಲ್ಲಿ ಅನ್ನದಾನಕ್ಕೆ ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡ್ಬೋದು ಅಂತ.
ಆಯ್ ಮಾಡಮ್ಮ, ಆಯ್
ಏ, ಮೈಸೂರಲ್ಲಿ ಇದನ್ನೇ ಮಾಡ್ತಿದ್ರಿ ಕಣೆ.
ಆಯ್ ಮಾಡು ದೊಡಮ್ಮ, welcome ಮಾಡು ಹಂಗೆ.
ಅಯ್ಯೋ ಏ, ನಡಿಯ. ಹಾಯ್.
ಕಾಣಿಸಲ್ಲ ಬಿಡು ಅಮ್ಮ, ನೀನು
ಹುಷಾರು, ಫೋನು.
ಬೀಳಿಸ್ಬಿಟ್ಟೆ.
ಅದಕ್ಕೆ ಹೇಳಿದ್ದು ಕಣೆ, ಏನ್ ಬೀಳಿಸ್ಕೊಳ್ಳೋದು ಬೇಡ ಅಲ್ಲ, ಫಸ್ಟು ಟೆಂಪಲ್.
ಮುಂದೆ ತಾರೈತೆ, ಮುಂದೆ ತಾರು.
ಈಗ ಕಾಡಿಗೆ
ಅಮ್ಮ, ಅಯ್ಯಪ್ಪ.
ಹುಲಿ ಹುಲಿ ಬರುತ್ತೆ ಚೋಟು, ಹುಲಿ ಹುಲಿ ಸಿಂಹ ಹುಲಿ.
ಆ? ಅದು ಕಾಡಲ್ಲ, ಕಾಡೇ ಅಲ್ಲ.
ಮತ್ತೆ ಏನದು?
ಕಾಡೆ ಅದು.
ನೀವು ಬಂಡೆ
ಅಮ್ಮ ಇನ್ನೊಂದ್ಸಲ, ಅಮ್ಮ ಇನ್ನೊಂದ್ಸಲ.
ಬಂಡೆ ಮೇಲೆ ನಡೆಯಕ್ಕಾಗಲ್ಲ. ಸೀದಾ ಬಂಡೆ ಮೇಲೆ ನಡೆಯಕ್ಕಾಗಲ್ಲ.
ಹಾಯ್.
ಬಿಡಿ, ಇಬ್ರು ಜಾಗ ಬಿಡಿ, ಒಂಚೂರು ಜಾಗ ಬಿಡಿ, ಇಬ್ರು ಜಾಗ ಬಿಡಿ.
ಹುಷಾರ್ ಹುಷಾರಾಗ್ ಬನ್ನಿ.
ಹಾ, ಇದು ಕನಕನ ಕಿಂಡಿ.
ಹ್ಞೂ ಸರಿ.
ಹುಷಾರಾಗಿ ಬನ್ನಿ.
ಹುಷಾರದೆ, ಫುಲ್ ಹುಷಾರ.
ಇದು ಚಿತ್ರದುರ್ಗದ ಕೋಟೆ ತರ ಕಾಣಿಸ್ತಿಲ್ವಾ ನೋಡಿ ಒಂದ್ ಒಂದ್ ಸ್ವಲ್ಪ.
ಹ್ಮ್
ಮನೇಲಿ ನಡೆಯಕ್ಕಾಗ್ತಿಲ್ಲ,
ಚಿತ್ರದುರ್ಗಕ್ಕೆ ಹೋಗೋಣ ಒಂದ್ ಸಂಡೇ.
ಹಾ, ಚಿತ್ರದುರ್ಗಕ್ಕೆ
ಎಲ್ಲಾರು ನೀಟಾಗಿ ನಡಿಬೇಕು.
ಫುಲ್ ಕೋಟೆಗೆ ಹೋಗಿ ನೋಡಿಲ್ಲ.
ತುಂಬಾ ದಿನ ಆಗೋಗೈತೆ ಹೋಗಿ.
ಹೋಗೇ ಇಲ್ಲ ಅನ್ಬೇಡ, ನೀವೇ ಕರ್ಕೊಂಡು ಹೋಗಿದ್ದೀರಾ ನಮ್ಮನ್ನ.
ನಮ್ಮ ಹೋಗೇ ಇಲ್ಲ ಅನ್ಬೇಡ. ಏ ಇಲ್ಲ, ನೀವು ಹೋಗಕ್ ಮುಂಚೆ ಆಮೇಲೂ ನಾವು ಒಂದ್ಸಲ ಹೋಗಿದ್ವಿ ಅನ್ಸುತ್ತೆ.
ಅದಕ್ ಮುಂಚೆ ಹೋಗಿದ್ರ?
ನಡಿ ಚೋಟು, ಅದ್ ಯಾರೋ.
ಓ ಚೋಟು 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 ಬರುತ್ತೆ, ಹುಲಿ ಬರುತ್ತೆ.
ಅವರೇ ಕೂತ್ಕೊತಾ ಇರೋದು, ಅದಕ್ಕೆ ನೀನು ಹೆದರ್ಕೊಳ್ತಾ ಇದ್ದ. ಕೂತ್ಕೋಬೇಡಿ ಜಾಸ್ತಿ ಅಂತ.
ಅಯ್ಯೋ ಅಲ್ಲೇ.
ನೀನ್ ಕೂತ್ಕೊ ನೋಡೋಣ ಅವ್ರಿಗಿಂತ ಜಾಸ್ತಿ.
ಎಲ್ಲಿ ಚೋಟು, ಸೌಂಡೇ ಬರ್ತಿಲ್ಲ ನಿಂದು.
ಹೌದು, ಹೆಂಗಾಯ್ತು ಅನ್ಕೊತಾ ಕಷ್ಟ ಆಗ್ತಿದೆ. ಅದ್ರಲ್ಲಿ ಬೇರೆ
ನಂಗೆ ಗೊತ್ತು ನೀನ್ ಯಾಕೆ ಎರಡೆರಡು ಸಲ ಮಾಡಿ ತೋರಿಸ್ತಿದ್ಯಾ ಅಂತ. ಕ್ಯಾಪ್ಚರ್ ಆಗಿದ್ಯಾ ನೋಡಿ. ನೀನು ಝೂಮಲ್ಲಿ ತುಂಬಾ ಝೂಮಲ್ಲಿ ಇದ್ದೆ ಅಂತ ತಾನೇ ಫೋಕಸ್ ಬರ್ಲಿಲ್ಲ ಅಂತ
ಏನ್ ಜಾಸ್ತಿ ಆಡೋದು?
ಹೆಂಗ್ ಚೋಟು
ದೂರ ಹೋಗಿದ್ದು.
ಏನ್ ಜಾಸ್ತಿ ಆಡೋದು?
ನಿನ್ ಕಷ್ಟ?
ಏನ್ಗೆ ಏನಿವಾಗ ಏನ್ ಹೇಳಿ
ಏನ್ ಜಾಸ್ತಿ ಆಡೋದು?
ನೀನು ಅಷ್ಟೇ.
ಇವಾಗ?
ಕೋಟೆ ಆಂಜನೇಯ ಸ್ವಾಮಿ ದೇವರ ರಾಮಗಿರಿ ಪುಣ್ಯಕ್ಷೇತ್ರ.
ಹ್ಞೂ ಆಯ್ತು ಆಯ್ತು. ಅಪ್ಪ ಎಲ್ಲೋ ಆ ಪಿ ಎಸ್ I ಏನು ಮಾಡ್ಯಾರ ಗೊತ್ತನ? ಆ, ಇದು ಯಾವ್ದದು ರಾಜ್ಯ ಕರ್ನಾಟಕದ ಅಧ್ಯಕ್ಷನ ಕಡೆಯಿಂದ.
ಏನು ಕುತ್ಕೊಂಡು ಹೋಗ್ತಿದ್ಯಾ?
ನೀನು ಮನೇನ ಒಂದ್ ಒಂದ್ ಮೂರು ತಿಂಗಳು ಬಿಟ್ಟರೆ ಹಿಂಗಿರುತ್ತೆ.
ಅಕ್ಕ ಇಳಿ, ಕಷ್ಟ.
ಚೋಟು ಬಿದ್ದೋಗ್ತಾ ಇದೀನಿ ನಾನು. ಚೋಟು ಚೋಟು.
ಏ ಇರು ಇರು ಇರು.
ಚೋಟು ಚೋಟು ಬಿದ್ದೋಯ್ತು.
ಅಯ್ಯೋ ಕಷ್ಟ ಆಗ್ತಿದೆ, ನಾನು ಏನ್ ಮಾಡ್ಲಿ? ಬಾ ಬಾ.
ಮಿನಿ ಆಂಜನೇಯ ಬರ್ತಾವ್ರಿ ಇಟ್ಕೊಳಕ್ಕೆ.
ಓ ಓ ಓ ಬೇಗ ಬಾ ಬೇಗ ಬಾ, ನಂಗೆ ಭಯ ಆಗ್ತಿದೆ. ಓ ಹುಷಾರು ಎಳ್ದ್ಬಿಟ್ಟು ಆಮೇಲೆ ಹುಷಾರಾಗಿರೋಳು ಬಿಟ್ಬಿಡ್ತೀನಿ. ಓ ನಡಿ, thank you.
ನಮ್ಮನ್ನೆಲ್ಲ ಇಟ್ಕೊಳಕ್ ಬರ್ಲೇ ಇಲ್ಲ.
ನೀವು ಕರೀಲಿಲ್ಲ ನಾನು ಅಲ್ವಾ ಚೋಟು?
ಅಣ್ಣ ನಿನ್ ಕೈ ಬಿಟ್ಟು. ವ್ಯೂ ಪಾಯಿಂಟ್ ತರ.
ಸಖತ್ತಾಗಿದೆ. ಬಂದಿದ್ಕು ಸಾರ್ಥಕ ಗೈಸ್.
ಯಾವ ಕಡೆಯಿಂದ ಬರ್ಬೇಕು ಹೇಳು ಇಲ್ಲಿಗೆ? ತಾಲಿ ಹಾಕಿರ್ತಾರಲ್ಲ ಆ ಕಡೆಯಿಂದ ಆಂಜನೇಯ ದೇವಸ್ಥಾನ ನೋಡ್ಕೊಂಡು ಮುಂದಕ್ಕೆ ಮೂವ್ ಮಾಡ್ಕೊಂಡು ಬರ್ಬೇಕು.
ಹಿಂದೆ ಬನ್ನಿ, ನನಗೆ ಭಯ ಆಯ್ತೈತೆ ಬಿಡ.
ಇವಾಗ ಬಾ ಇಲ್ಲಿ, ನಾನ್ ಇದ್ದೀನಿ ಬಾ. ನನ್ ಕೈ ಕೊಡು ಇಲ್ಲಿ. ಕೂಗಾಡಲಿ.
ಅಕ್ಕ ತೆಗಿಯಕ್ಕ ನೀನ್ ಆ ಕಡೆಯಿಂದ, ನಾನು ನಿನ್ನ ತೆಗಿತೀನಿ. ನನ್ನ ನಮ್ಮ ನಮ್ಮಿಬ್ರನ್ನ ತೆಗಿ. ಅವ್ನು ನೋಚ್ಕೊಂಡು ಮಲಗಿರೋದ್ನ. ಏನಾಯ್ತು ಬಂಗಾರಿ?
ಭಯ ಭಯ ಭಯ.
ಅಮ್ಮ ಹುಷಾರ್ ಮಾ.
ತಪ್ಕೊಳ್ಳೋದು ಹೆಂಗೆ ಭಯಕ್ಕೆ?
ಲೀಲು.
ಏನಾಯ್ತು ಚೋಟು? ಅಲ್ಲಿಂದ ಧೈರ್ಯವಾಗಿ ಬಂದು ಇಲ್ಲೇನಿದು? ಓಯ್
ಅವನಿಗೆ
ಬೆಟ್ಟ ಭಯ.
ಹೈಟ್ ಫೋಬಿಯಾ ಆಗೋಯ್ತಾ ಬಂಗಾರಿ?
ಲೀಲಂಟಿ ರೋಡು ಅಲ್ಲಿ ರೋಡ್ ಝೂಮ್ ಮಾಡಕ್ಕಾಗುತ್ತಾ ನೋಡು.
ಎಲ್ಲಿದೆ ರೋಡು?
ಒಂದು.
ನಂಗೆ ರೋಡೇ ಕಾಣಿಸ್ತಿಲ್ಲ.
ಅದೇ ರೋಡ್ ಅಲ್ಲಿ ಗಾಡಿ ಹೋಗ್ತಾ ಇತ್ತು ನೋಡಲ್ಲಿ. ಆ ತೆಂಗಿನ ಮರ ಹತ್ರ ಗಾಡಿ ಒಂದು ಹೋಯ್ತು ನೋಡು.
ಬೇಜಾರ್ ಮಾಡ್ಕೋತಾಳು, ಬಾರ ಹೋಗೋಣ.
ನಿನ್ ಮಗ್ಳಿಗೆ ಯಾಕೆ ಅಲ್ಲಿ ಹೇಳಿದೆ? ನೀನ್ ಕರ್ಕೊಂಡ್ಬರ್ಬೇಕು ತಾನೆ.
ಏನ್ ನೀವೇ ಹೇಳಿರೋದು?
ನಾವೇನ್ ಹೇಳಿಲ್ಲ. ದೇವಸ್ಥಾನ ಅಂದ್ರೆ ಅದಕ್ಕೆ ಅವ್ಳು ನಿಲ್ಸ್ಕೊಂಡು. ಸಖತ್ತಾಗೈತೆ ಈ place.
ಪಾಪ ಒಂದು ಫೋಟೋನು ತಕೊಂಡಿಲ್ಲ ಹುಡುಗಿ.
ನಮ್ಗೂ ಏನ್ ಫೋಟೋ ಇಲ್ಲ ಅಲ್ಲಿ.
ನೀನ್ ಈಗ ಕಾಯ್ತಾ ಇದ್ದೆ ಅವಳು ಮಿಸ್ ಮಾಡ್ಕೊಳ್ಳಿ.
ಯಪ್ಪ, ಇಬ್ರು ಜಗಳ ಆಡ್ತಿದಾರೆ ಗುರು ಇಲ್ಲಿ.
ಹೌದು,
ನಿನ್ಗೆ ಹಾಲು ಕುಡ್ದು.
ಏನ್ ಸಕ್ಕತ್ತಾಗಿದೆ.
ತುಂಬಿ ಬರ್ತಿದೆ.
ಏನ್ ಅನಿಸ್ತದೆ ನಿಸರ್ಗ ಅವರೇ ಇವಾಗ ಈ ಸಂದರ್ಭದಲ್ಲಿ?
ಹೃದಯ ತುಂಬಿ ಬರ್ತಿದೆ.
ಯಾವ ಖುಷಿಗೆ ನಿಮ್ ತಂಗಿನ ಬಿಟ್ಟು ಬಂದಿರೋದಕ್ಕೆ?
ಬಾ ಚುಟ್ಟು.
ಚೋಟು, ನಾವು ಮೇಲೆ ಹೋಗೋಣ, ಮೇಲೆ ಹೋಗೋಣ.
ಚೋಟು, I left you. ನನ್ನ ಬಿಟ್ಟೆ ಹೋಗ್ತಿದ್ಯಲ್ಲ, I left you ಅನ್ಕೊಂಡು ನನ್ನ ಕರ್ಕೊಂಡು ಹೋಗ್ಬಾರೋ.
ನಂಗೆ ನಿಸರ್ಗ ಒಂದು ಮಿನಿ ದೇವತರ ಕಾಣಿಸ್ತಿದ್ಯಾ? ಹ್ಞೂ. ಆ, ಏನು ಏನು ಏನು?
ಹೇಗಿತ್ತು?
ಹೆಂಗಿತ್ತಮ್ಮ ನೋಡಿದ್ದಲ್ಲಿ?
ಸುಸ್ತಾಯ್ತು.
ಇನ್ನೊಂದು ಕ್ಯಾಂಡಿಡೇಟ್ ಬರ್ತಾರೆ, ಹೇಳ್ತಾರೆ, ರಿವ್ಯೂ ಚೆನ್ನಾಗಿ.
ಹೆಂಗಿತ್ತಮ್ಮ?
ಸುಸ್ತಾಯ್ತು.
ಅದ್ ಬಿಟ್ರೆ ಚೆನ್ನಾಗಿತ್ತ ನೋಡಕ್ಕೆ?
ಚೆನ್ನಾಗಿತ್ತು ದೇವಸ್ಥಾನ.
ಉಸಿರು ಜೋರಾಗಿ ಆಡ್ಬೇಕು ಅನ್ನಿಸ್ತಿದೆ.
ಏನಾಯ್ತು ಗೊತ್ತಾ? ನಾವು ದೇವಸ್ಥಾನ ಇದೆ ಅನ್ಕೊಂಡು ಕೆಳಗೆ ಹೋಗಿ ಅಲ್ಲಿ ದೇವಸ್ಥಾನನೇ ಇರಲಿಲ್ಲ. ಲಾಸ್ಟ್ ಕೋಟೆ ಆಂಜನೇಯ. ಅದಾದಮೇಲೆ ಯಾವ ವೇಣುಗೋಪಾಲ ಸ್ವಾಮಿನೂ ದೇವಸ್ಥಾನ ಇಲ್ಲ. ಆದರೆ ವ್ಯೂ ಮಾತ್ರ ಸಖತ್ತಾಗಿದೆ. ಅಲ್ಲಿ ನೋಡಿ.